ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. ಕೃಷಿ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಮಾಹಿತಿ ಅಂದ್ರೆ, ನೋಡಿ ಸ್ನೇಹಿತರೆ, ಲೂಸ್ ಮೋಷನ್ ಆಗ್ತೈತಪ್ಪ ಅಂದ್ರೆ, ಉಚ್ಕೊಳ್ತೈತಪ್ಪ ಅಂದ್ರೆ ಮರಿಗಳಿಗೆ ಯಾವ ಥರ ಎಣ್ಣೆ ಹಾಕ್ಕೊಳ್ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡ್ರಿ, ಈ ಥರ ಎಣ್ಣೆ ಇದೆ ಸ್ನೇಹಿತರೆ. ಇದನ್ನು ಪೈನಾಪಲ್ ಎಣ್ಣೆ ಅಂತ ಕರೀತಾರೆ ಸ್ನೇಹಿತರೆ. ಇದನ್ನು ವಿಡಿಯೋದಾಗ ಇದು ಈ ಥರ ಉಲ್ಟಾ ಕಾಣುತ್ತೆ ಸ್ನೇಹಿತರೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಇದು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಬನ್ನಿ, ವಿಡಿಯೋ ಆಫ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಪೈನಾಪಲ್ ಎಣ್ಣೆ ಒಂದು ಬಂದುಬಿಟ್ಟು ಸ್ನೇಹಿತರೆ, ಪೈನಾಪಲ್ ಎಣ್ಣೆ ಅಂತ ಕರಿತೀವಿ ಸ್ನೇಹಿತರೆ. ಗೊತ್ತಿರಲಾದವರು ಪೈನಾಪಲ್ ಎಣ್ಣೆ ಅಂದ್ರೆ ಹೋಗಿ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಹೋಗಿ ಕೇಳಿತಪ್ಪ ಅಂದ್ರೆ ಪೈನಾಪಲ್ ಎಣ್ಣೆ ಅಂತಂತಂದು ಮರಿಗಳಿಗೆ ಉಚ್ಚುಗಳ ಸಲುವಾಗಿ ಅಂತ ಕೇಳಿದರೆ ಕೊಡ್ತಾರೆ ಸ್ನೇಹಿತರೆ. ಇದು ಹೆಸರು ಬಂದುಬಿಟ್ಟು ಸ್ನೇಹಿತರೆ, ಅಜ್ವೀಟ್ ಅಂತಂತಂದು ಪೈನಾಪಲ್ ಫ್ಲವರ್ ಅಂತ ಐತೆ ಸ್ನೇಹಿತರೆ ಇದಕ್ಕೆ ಹೆಸರು. ಇದು ಒನ್ಲಿ ಕುರಿ ಮತ್ತು ಕುರುಮರಿಗಳಿಗೆ ಮತ್ತು ಮೇಕೆ ಮರಿಗಳಿಗೆ ಹಾಕುವಂಥ ಎಣ್ಣೆ ಸ್ನೇಹಿತರೆ. ದೊಡ್ಡಕ್ಕೆ ಏನು ಹಾಕುವಂಥ ಎಣ್ಣೆ ಅಲ್ಲ ಸ್ನೇಹಿತರೆ ಇದು. ಇದಕ್ಕೆ ಎಷ್ಟು ml ಹಾಕೊಳ್ಬೇಕಂದ್ರೆ ನೋಡಿ ಸ್ನೇಹಿತರೆ, ಇದನ್ನು ಸಣ್ಣ ಮರಿಗೆ 2 ml, ದೊಡ್ಡ ಮರಿಗೆ 3 ml, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ವೇಟ್ ಜಾಸ್ತಿ ಇತ್ತಪ್ಪ ಅಂದ್ರೆ 5 ml last ಸ್ನೇಹಿತರೆ. ಇದನ್ನ ಹಾಕೊಳ್ಳೋದ್ರಿಂದ ಮರಿ ಹಾಲಿಗಾಲು ಉಚ್ಕೊಂತಿತ್ತಪ್ಪ ಅಂದ್ರೆ ಹಾಲಿಗಾಲು ಉಚ್ಕೊಳೋದು ಕಡಿಮೆ ಮಾಡಿ ಸ್ನೇಹಿತರೆ. ಇದನ್ನು ಹಾಕೋದ್ರಿಂದ ನೋಡಿ ಸ್ನೇಹಿತರೆ, ಮರಿ ಮಣ್ಣು ತಿನ್ನೋದನ್ನು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಇದೇ ಥರ ವಿಡಿಯೋಗಳು ಬರುತ್ತಿರ್ತವೆ ಸ್ನೇಹಿತರೆ ನಮ್ಮ ಚಾನಲಲ್ಲಿ. ವಿಡಿಯೋ ಇಷ್ಟ ಆಗಿದ್ರಪ್ಪ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಮ್ಮ ಚಾನಲಲ್ಲಿ ಬರ್ತಿರ್ತೇವೆ ಸ್ನೇಹಿತರೆ.